ಎಲ್ಲರಿಗೂ ನಮಸ್ಕಾರ. ಕರೆಕ್ಟ್, ನೀವು ಗೆಸ್ ಮಾಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಇವತ್ತು ನಮ್ಮ ಚಾನೆಲ್ನಲ್ಲಿ one of the best all time favourite mutton biryani. ಆಹಾ, ಕೇಳಿದ್ರೇ ತಿನ್ಬೇಕು ಅನ್ಸುತ್ತೆ. ಮಸಾಲೆ ಸ್ಮೆಲ್ಲು ಬಾಯಲ್ಲಿಟ್ರೆ ಹಾಗೆ ತುಪ್ಪ ಥರ ಕರ್ಗೋಗುವಂಥ ಜ್ಯೂಸಿ ಮಟನ್. ಅಬ್ಬಬ್ಬಾ, ಇನ್ನೂ ಏನಕ್ಕೆ ತಡ ಮಾಡೋದು? ಹಾಗಿದ್ರೆ ಮಾಡೋಣ ಸುವರ್ಣಸುರುಚಿ ಸ್ಟೈಲ್ನಲ್ಲಿ ಮಟನ್ ಬಿರಿಯಾನಿ. ಬೇಕಾಗಿರುವಂಥ ಪದಾರ್ಥಗಳು: ಐದರಿಂದ ಆರು ಈರುಳ್ಳಿ, ಖಾರದ ಪುಡಿ, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿ, ಒಂದು ದೊಡ್ಡ ಕಪ್ಪಲ್ಲಿ ಅಕ್ಕಿ. ಇವಾಗ ಮಟನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀವಿ. ಅದನ್ನು ಎರಡು ಸರಿ ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು ಪಾತ್ರೆಗೆ ಹಾಕೊಳ್ಳಿ. ಒಂದು ಟೀ ಸ್ಪೂನ್ ಉಪ್ಪು ಹಾಕೊಳ್ಳಿ, ಎರಡು ಟೀ ಸ್ಪೂನ್ ಖಾರದ ಪುಡಿ ಹಾಕಿ, ಎರಡು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ, ಒಂದು ಟೀ ಸ್ಪೂನ್ ಮಟನ್ ಮಸಾಲೆ ಹಾಕಿ, ಹಾಗೆ ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮ್ಯಾರಿನೇಟ್ ಮಾಡೋದ್ರಿಂದ ಮಟನ್ ಮಸಾಲ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ತಿನ್ಬೇಕಾದ್ರೆ ಒಳ್ಳೆ ರುಚಿ ಕೊಡುತ್ತೆ, ಸಪ್ಪೆ ಅಂತ ಅನ್ಸೋದಿಲ್ಲ ಮಟನ್. ಸೊ ಕಮ್ಮಿ ಅಂದ್ರೂ ಅರ್ಧ ಗಂಟೆಯಿಂದ ಒಂದು ಗಂಟೆ ಮ್ಯಾರಿನೇಟ್ ಮಾಡಬೇಕು. ನೋಡಿ, ಮಟನ್ ಬಿರಿಯಾನಿ ಮಾಡೋದಂದರೆ ಸ್ವಲ್ಪ ತಾಳ್ಮೆ ಇರಬೇಕು. ಬೇಗ ಬೇಗ ಮಾಡಿ ರುಚಿನ ಹಾಳು ಮಾಡ್ಕೋಬೇಡಿ. ಇದೇ ಗ್ಯಾಪಲ್ಲಿ ಬಿರಿಯಾನಿಗೆ ಗ್ರೀನ್ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ತಗೊಳ್ಳಿ, ಅದಕ್ಕೆ ಒಂದು ಟೀ ಸ್ಪೂನ್ ತುಪ್ಪ ಅಥವಾ ಅಡುಗೆ ಎಣ್ಣೆ ಹಾಕಿ, ಒಂದು ಇಂಚ್ ಶುಂಠಿ, ಒಂದು ಫುಲ್ ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಮೆಣಸಿನಕಾಯಿ ಹಾಗೂ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿ ಹುರ್ಕೊಳ್ಳಿ. ಈಗ ಸ್ವಲ್ಪ ಅರಿಶಿಣ ಹಾಕಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕು. ಸ್ವಲ್ಪ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿ ಲೈಟಾಗಿ ಹುರ್ಕೊಂಬಿಡಿ. ಪುದೀನನ ನೋಡಿ ಹಾಕೊಳ್ಳಿ, ಜಾಸ್ತಿ ಹಾಕಿದ್ರೆ ಕಲರ್ ಮತ್ತು ಟೇಸ್ಟ್ ಎರಡೂ ಚೇಂಜ್ ಆಗುತ್ತೆ. ಹುರ್ಕೊಂಡಿರೋ ಮಸಾಲೆನ ಸ್ವಲ್ಪ ಆರಕ್ಕೆ ಬಿಡೋಣ. ಈಗ ಮಟನ್ ಬೇಯಿಸ್ಕೊಳ್ಳೋ ಟೈಮ್. ಮಟನ್ನ ನಾಲ್ಕರಿಂದ ಐದು ವಿಸಲ್ ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಒಂದು ಕುಕ್ಕರ್ ತಗೊಳ್ಳಿ, ನಾಲ್ಕು ಟೀ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳಿ. ಹಾಗೆ ಎರಡು ಪಲಾವ್ ಎಲೆ ಹಾಕಿ. ಹಾಂ ನೋಡಿ, ಮ್ಯಾರಿನೇಟ್ ಚೆನ್ನಾಗಾಗಿದೆ. ಈ ಮಟನ್ನ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ಳಿ. ಒಂದೆರಡು ನಿಮಿಷ ಸಾಕು. ಇದಕ್ಕೆ ನಾಲ್ಕು ಕಪ್ ನೀರು ಹಾಕೊಳ್ಳಿ. ಕುಕ್ಕರಲ್ಲಿ ಮಟನ್ ಮುಳುಗೋ ತನಕ ನೀರು ಹಾಕೊಳ್ಳಿ ಸಾಕು.
ಕುಕ್ಕರ್ನ ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಸಿಲ್ ಹಾಕಿಸಿ. ಗ್ರೀನ್ ಮಸಾಲೆ ಸ್ವಲ್ಪ ಆರಿದೆ, ಇದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಹಾಂ ನೋಡಿ, ಇಷ್ಟು ರುಬ್ಕೊಂಡ್ರೆ ಸಾಕು, ತಿಳಿಯಾಗಿ ರುಬ್ಕೋಬೇಡಿ. ನಾವು ಮಟನ್ನ ಐದು ವಿಸಿಲ್ ಹಾಕ್ಸಿದ್ದೀನಿ, ಎಷ್ಟು ಬೆಂದಿದೆ ಅಂತ ನೋಡೋಣ. ಹಾಂ ಹಾಂ ಸೂಪರ್ ಅಲ್ಲ, ನೈಂಟಿ ಪರ್ಸೆಂಟ್ ಬೆಂದಿದೆ. ಬಿರಿಯಾನಿ ಮಾಡುವಂಥ ಟೈಮ್ ಬಂತು. ಒಂದು ಕುಕ್ಕರ್ ತಗೊಳ್ಳಿ, ಅದಕ್ಕೆ ಒಂದು ಟೀ ಸ್ಪೂನ್ ತುಪ್ಪ, ಎರಡರಿಂದ ಮೂರು ಟೀ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿ. ಇವಾಗ ಸ್ಪೈಸಸ್ ಹಾಕೊಳ್ಳೋಣ. ಒಂದು ಇಂಚ್ ಚಕ್ಕೆ, ನಾಲ್ಕು ಲವಂಗ, ಒಂದು ಸ್ಟಾರ್ ಮೊಗ್ಗು, ಎರಡು ಏಲಕ್ಕಿ, ಎರಡು ಪಲಾವೆಲೆ, ಹಾಗೆ ಒಂದು ಟೀ ಸ್ಪೂನ್ ಸೋಂಪು, ಸ್ವಲ್ಪ ಜೀರಿಗೆ. ಈಗ ಎರಡು ದೊಡ್ಡ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕಿ. ಇದೆಲ್ಲ ಹಾಕಿದ್ಮೇಲೆ ಮಸಾಲೆ ಮನೆ ತುಂಬ ಹರಡಿದೆ. ಎರಡು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಬ್ಕೊಂಡಿರೋ ಗ್ರೀನ್ ಮಸಾಲಾನ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕು. ನಂತರ ಎರಡು ಟೀ ಸ್ಪೂನ್ ಖಾರದ ಪುಡಿ, ಒಂದು ಟೀ ಸ್ಪೂನ್ ಧನಿಯಾ, ಹಾಗೆ ತೊಂಬತ್ತು ಪರ್ಸೆಂಟ್ ಬೆಂದಿರೋಂಥ ಮಟನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಪ್ಪಲ್ಲಿ ರೈಸ್ನ ಚೆನ್ನಾಗಿ ತೊಳೆದು ಒಂದು ಹದಿನೈದು ನಿಮಿಷ ನೀರಲ್ಲಿ ನೆನ್ಸೋಕ್ಕಿಟ್ಟಿದ್ದೆ. ಈಗ ಆ ರೈಸ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಬಿರಿಯಾನಿಗೆ ಒಂದು ಒಳ್ಳೆ ಇತಿಹಾಸ ಇದೆ ನಮ್ಮ ಮೈಸೂರು ರಾಜರ ಕಾಲದಿಂದ. ಅದರಲ್ಲೂ ಮಟನ್ ಬಿರಿಯಾನಿಗೆ ರಾಯಲ್ ಮಟನ್ ಬಿರಿಯಾನಿ ಅಂತ ಕರಿತಾ ಇದ್ರು ಅವರು. ಈ ಮಟನ್ ಬಿರಿಯಾನಿ ಮಾಡೋಕ್ಕಂತಲೇ ಸಪ್ರೇಟ್ ಅಡುಗೆ ಭಟ್ರಿದ್ರಂತ. ಅದು ಎಷ್ಟು ಕರೆಕ್ಟಾಗಿ ಮಸಾಲೆ ಅದನ್ನು ದಮ್ ಕಟ್ಟಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅದಕ್ಕೊಂದು ತಾಳ್ಮೆ ಇಟ್ಕೊಂಡು ಆ ಬಿರಿಯಾನಿ ಮಾಡೋರಂತೆ. ಸ್ವಲ್ಪ ರುಚಿಗೆ ಉಪ್ಪು ಹಾಕೊಳ್ಳಿ. ನಾನು ಮಟನ್ ಬೇಯಿಸಿರೋ ನೀರನ್ನೇ ಹಾಕೊಳ್ತೀನಿ. ಇಲ್ಲಿ ಒಂದು ಕಪ್ ರೈಸಿಗೆ ಎರಡು ಕಪ್ ನೀರು ಹಾಕೊಳ್ಳಿ, ಅಂದರೆ ಒನ್ ಇಷ್ಟು ಟೂ ರೇಷೋದಲ್ಲಿ ಹಾಕೊಳ್ಳಿ. ಇದಕ್ಕೆ ಅರ್ಧ ನಿಂಬು ರಸ ಸೇರಿಸ್ಕೊಳ್ಳಿ. ಉಪ್ಪು ಖಾರನ ಈಗಲೇ ಒಂದ್ಸಲಿ ಚೆಕ್ ಮಾಡ್ಕೊಂಬಿಡಿ. ಒಂದ್ಸತಿ ಲಿಡ್ ಮುಚ್ಚಿ ವಿಸಿಲ್ ಕೂಗ್ಸಿದ್ರೆ ಆಮೇಲೆ ಸ್ವಲ್ಪ ಮಸಾಲೆ ಅಡ್ಜಸ್ಟ್ ಮಾಡೋದು ಕಷ್ಟ ಆಗುತ್ತೆ. ಈಗ ಲಿಡ್ ಮುಚ್ಚಿ ಎರಡರಿಂದ ಮೂರು ವಿಸಿಲ್ ಹಾಕ್ಸ್ಕೊಳ್ಳೋಣ. ಮಟನ್ ಮಾಡಬೇಕಾದ್ರೆ ಪ್ರೀತಿ ಜೊತೆ ಮಾಡಬೇಕು. ಫಾಸ್ಟಾಗಿ ಮಾಡಿದ್ರೆ ಟೇಸ್ಟ್ ಎಲ್ಲ ಹಾಳಾಗೋಗುತ್ತೆ. ಆಹಾಹಾ, ನೋಡಿ ಎಷ್ಟು ಚೆನ್ನಾಗಾಗಿದೆ. ಲೈಟಾಗಿ ತಿರುಗಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಮಟನ್ ಬೆಂದಿದೆ. ಮತ್ತೇನಕ್ಕೆ ಲೇಟ್ ಮಾಡೋದು, ಪ್ಲೇಟ್ಗೆ ಹಾಕೊಂಡು ತಿಂತಾ ಇರೋದೆ. ಮಟನ್ ಬಿರಿಯಾನಿ ರೆಡಿ. ನೀವು ಟ್ರೈ ಮಾಡಿ, ನಿಮಗೆ ಹಾಗೂ ನಿಮ್ಮ ಫ್ಯಾಮಿಲಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ. Okay then, happy cooking, happy eating. Thanks for watching.